ಬಹಳ ಚೆನ್ನಾಗಿ ಕೆಲಸ ಮಾಡ್ತಾ ಇದೆ. ನಾನು ಹೇಳೋದಲ್ಲ, ನಾನು ಇಲ್ಲಿ ಬಹಳಷ್ಟು ಜನ ಪೇಷಂಟ್ಸ್ ಒಟ್ಟಿಗೆ ಮಾತಾಡಿದ್ದೀನಿ ರೀ, ಅವರ ಅಭಿಪ್ರಾಯನ ನಾನು ತಿಳ್ ತಿಳ್ಕೊಂಡಿದ್ದೀನಿ. ಮೊದಲಿದ್ದಿದ್ದ ಪಿ ಎಚ್ ಸಿ ಕೆರೂರ್ಗೂ ಈ ಪಿ ಎಚ್ ಸಿಗೂ ಬಹಳ ವ್ಯತ್ಯಾಸ ಇದೆ. ಮತ್ತು ಅದೇ ಅಲ್ಲದೆ ಅವರು even quality assurance cell national ಲೆವೆಲಲ್ಲೂ ಸಹ ಅವರಿಗೆ ಕ್ವಾಲಿಫಿಕೇಶನ್ ಸರ್ಟಿಫಿಕೇಟ್ ಸಿಕ್ಕಿದೆ. ಆಮೇಲೆ ಬಹಳ ಸ್ವಚ್ಛತೆಯನ್ನ ಸಹ ನೀವು ನೋಡಿ, ಯಾವ್ದಾದ್ರು ಪಿ ಎಚ್ ಸಿಗೆ ಹೋದಾಗ ವಾಸನೆ ಬರ್ತಿರುತ್ತೆ, ಬಾತ್ರೂಮ್ಗಳು ಸರಿಯಾಗಿ ಸ್ವಚ್ಛ ಮಾಡಿರಲ್ಲ. ನೀವು ನಂಬೋದಿಲ್ಲ, ನಾನು ಎಂತ ಪಿ ಎಚ್ ಸಿ ನೋಡಿದ್ದೀನಿ ಅಂತಂದ್ರೆ ಬಾ ಇರೋ ಬಾತ್ರೂಮಲ್ಲೂ ಜನ ಯೂಸ್ ಮಾಡದೆ ಅದನ್ನ ಒಂದು ಡಮ್ಮಿ ಮಾಡಿರ್ತಾರೆ. ಆ ಥರ ಪಿ ಎಚ್ ಸಿಗಳನ್ನು ನಾನು ನೋಡಿದ್ದೀನಿ. ಹಾಗೆ ನೋಡಿದಾಗ ನಮ್ಮ ಕರ್ನಾಟಕದಲ್ಲಿ ಬಾಗಲಕೋಟ ಜಿಲ್ಲಾ ಕೆರೂರ ಒಂದು ಪಿ ಎಚ್ ಸಿ ಬಹಳ ಚೆನ್ನಾಗಿ ಕೆಲಸ ಮಾಡ್ತಾ ಇದೆ. ನನ್ಗೆ ಅದ್ರ ಮೇಲೆ ಬಹಳ ಗೌರವ ಇದೆ, ಅಭಿಮಾನ ಇದೆ. ಸರ್ಕಾರ ಸಿಗೋದು ಬಹಳ ಕಷ್ಟ. ಇನ್ನೊಂದು ಅರ್ಥ ಮಾಡ್ಕೋಬೇಕು ನೀವು, ಕರೀತಾರೆ ಸರ್ಕಾರದಲ್ಲಿ ನೀವು ಬನ್ನಿ ಅಂತ ಹೇಳಿ ಏನು ಜಾಬಿಗೆ ಕರೆದಾಗ ಬಹಳ ಕಡಿಮೆ ರೀ ಸರ್ಕಾರಿ ಹುದ್ದೆಗೆ ಬಂದು ಸೇರ್ಕೊಳ್ಳೋರು, ಎಸ್ಪೆಷಲಿ ರೇಡಿಯಾಲಜಿಸ್ಟು ಬಹಳ ಕಡಿಮೆ ರೀ. ಬಟ್ ಇಲ್ಲಿ ಅದು ಬೇಕಾಗತ್ತೆ, ರೇ ಒಬ್ರು ರೇಡಿಯಾಲಜಿಸ್ಟ್ ಬೇಕು ಮೇಡಮ್, ಸ್ಕ್ಯಾನಿಂಗಿಗೆ ನಾವು ಅಲ್ಲಿ ಹೋಗ್ಬೇಕು ಇಲ್ಲಿ ಹೋಗ್ಬೇಕಂತೇಳಿ ಪೇಷಂಟ್ಸು ಸಹ ಹೇಳಿದ್ದಾರೆ. ಬಟ್ ನಾನು ಅದನ್ನ ನಾಳೆ ನಾನು ಅದನ್ನ ನಾನು ಆರೋಗ್ಯ ಸಚಿವರಿಗೂ ಸಹ ಪ್ರಿನ್ಸ್ ಅಲ್ಲಿನ ಪ್ರಿನ್ಸಿಪಲ್ ಸೆಕ್ರೆಟರಿಗೂ ಸಹ ನಾನು ಆಯೋಗದಿಂದ ಒಂದು ಲೆಟರ್ನ ನಾನು ಬರೀತೇನೆ. ಆದಷ್ಟು ಬೇಗ ಇಲ್ಲಿನ ಯಾವುದೇ ಸಿಬ್ಬಂದಿ ಕೊರತೆ ನಾನು ಅವರಿಗೆ ಮೆಮೊರೆಂಡಮ್ ಕೊಡಕ್ಕೆ ಹೇಳಿದ್ದೀನಿ. ಅದು.